ಏನಿದು ದುರಂತ? ನಮ್ಮ ಮನೆ ಬಾರ ಕೊಂದಾರ ಚಿಂಗಲ್ ಚಿಮ್ಮಿನು ಚಿಕ್ಕ
ಓಡ್ಸಿಕೆ
ನೋಡೇ ಬಿಟ್ಟ.
ಎಲ್ಲ ಒಟ್ಟ ಡಬಲ್ ಸಿಮ್ಮಿನ ಮೊಬೈಲ್ ಅದಾವಲ್ಲ ಮಾರ್ರೆ.
ಏನ್ ನೋಡಿ ಬಿಟ್ಟ,
ಎತ್ತರ ಸಂಬಂಧ ಪರ್ಸಕೋಲೂರ್ ಒಂದು ಹಾದ ಬರ್ದ ನಾವೇ.
ಏನ್ ಬರ್ದಾನ?
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗದ ಹೇಳತಿನ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತೀವ, ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತೀವ, ಅಳಗಾಲ ಹಿಡಿಬ್ಯಾಡ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ಹಾಕೊಂಡ ಗೆಳತೀನಿ ಹದಗಟ್ಟಿ ಬುರ್ರ ಬರಗಟ್ಟಿ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಬುರ್ರ ಬರಗಟ್ಟಿ ಹದಗಟ್ಟಿ ಬುರ್ರ.
ನಾತಿಕೆ ಬರುವುದಿಲ್ಲವೇ ನಿನ್ನ ಹೇತ ಜಲಮಕ್ಕೆ?
ಏಯ್ ಏಸಿ ಜಲಮ
ಯಾವ ನನ್ನ ಬಾಯಾರ ತುದ್ದೈತನ ಅದು ಹಿಂಗಾಚ ಹಿಂಗ ಬರುಕ ಅದು ಅದಾಕತ್ತ ತಗೋ. ಅಲ್ಲೇ ಗೋಧಿ ಅವ ನಮ್ಮ ಮನ್ಯಾಗ ದೀತಕದಾನೆ, ಬೇಕಾದ್ರೆ ಅವನ ಮದುವೆ ಆಗಿ ಆ ತುಕ್ಕದಾಗ ಇರ್ತಿ.
ಏನ
ನನ್ನ ಮದುವೆ ಹೋಗು, ನಿನ್ನ ನಿನ್ನ ತುಕ್ಕದಾಗ ತುರುಕತ್ತನ.
ಸುಖದಾಗ ತುರುಕ್ತಿ ಇಲ್ಲ ಐತನ ಸುಖ?
ಹತ್ತರ ಬಸ್ಸಿಗೆ ಇಟ್ಟು ಕಳಿಸ್ತಾರ.
ಹೇ ನಿನ್ನ ನಿನ್ನ ಅವ್ ನನಗ ಪಿಕ್ಚರ್ ತೋರಿಸ್ತೀನಂದಾನ,
ಅವ ಏನು ತೋರುತ್ತಾನ ಪಿತ್ತರ್ ನನ್ನ ದೋತಿ ಬಾ ಬಾರಿ.
ಐತೆ ಪಿತ್ತಾರ.
ನೀನು ತೋರಿಸ್ತಿ?
ಹ್ಞೂ ಭಾರಿ ಐತೆ ಅದು.
ಯಾವ್ದ?
ಅದ ತೊದಿ ಏರಿ ಕದದ ಮಿದಿ ನಾಗರ ಯಾಕದು ಇಲ್ಲೇ ಕಲ್ಸರ್
ಅಪ್ಪ ತೊಡಿನ ಯಾಕೆ ಇರ್ತದ?
ಅದು ತೊದಿನ ಯಾಕೆ ಏರೈತಿ ಅಲ್ಲೇ ಯಾಕೆ ತದದತಿ ನೋದಾಕ ಹೋಗುದ. ಮತ್ತ ನೀವು ಅಲ್ಲಿ ಅಂದೆ ಅಂದ್ರ ಅದ ಹಾವ ಹಿಡ್ಕೊಂಬಂದು ನಿನ್ನ ಗೆದ್ದು ತೊದಿಗೆ ಬತ್ತ ಬತ್ತ ಹುಬ್ಬ
ಬ್ಯಾಡಪ್ಪ, ನಾ ರಿವರ್ಸ್ ನಿನಗ ಬಿಟ್ನೆ ಅಂದ್ರ ನೋಡ.
ಗಂಡಸರ್ ಕದ್ಯಾಂಗಿಲ್ಲ ಅವಿ ಬಾಯನ್ ಹಲ್ಲು ಮುರುತ್ತ ಹೋದ್ರು ಅವ್ ಮತ್ತಂದಾಗ ನೋದ ಕಟ್ಟಿತಾವ ಅವು. ಹೆಂಗ್ ಮಾತಿ ನನ್ನ ಮದುವೆ ಹಾಕಿಲ್ಲ ಅವನ ತಗೊಂಡ್ ಏನು ಮಾತಿ?
ಬಂದಾಗಿಂದ ಗಂಟು ಬಿದ್ದು ಬಿಟ್ಟಿ ಮದ್ವೆ ಆಗ ಮದ್ವೆ ಆಗ ಅಂತೇಳಿ.
ಹಾ
ನೀ ನನ್ನ ಸ್ವಾದರ ಮಾವ, ನಮ್ಮ ಅವನ ತಮ್ಮ.
ಲೇ
ಆ
ಭೂಮಿ ಮೇಲೆ ಹುಟ್ಟಿದ ಹೆಣ್ಮಕ್ಳೆಲ್ಲ ತ್ವಾದ್ರ ಮದುವೆ ಮಾವನ ಮದುವೆ ಆದ್ರೆ ನಾವೇನು ತ್ವಾದ್ರ ತೊತ್ತಿಲ್ದ ನಿಂತು ತೊಯ್ಕೊಳ್ಳ ನಾನು ಏನಾತ?
ಹೊಯ್ಕೊಂಡ್ ಹಾಳಾಗ ಹೋಗ್ರಿ, ನಮ್ಗೆ ಏನ್ ಆಗ್ಬೇಕಾಗೈತಿ? ನಮ್ದಷ್ಟ ನಾವು ವಿಚಾರ ಮಾಡೋರು.
ಎಷ್ಟು ದಿನ ಅಂತ ನಿಮ್ದು ವಿಚಾರ ಮಾಡ್ತಾರ?
ನಮ್ಮದು ಟೀಚರ್ ಮಾಡಿ ಎಷ್ಟು ದಿನ ನಾವ ಸೆಲ್ಫಿ ಹೊಡ್ಕೊಳ್ಳು.
ಒಮ್ಮೆರ ನಾವು ಫ್ಯಾಮಿಲಿ ಫೋಟೋ ಹೊಡ್ಕೋತೀವ.
ಇಟ್ಟು ದಿನ ಸೆಲ್ಫಿನ ಹೊಡ್ಕೊಂಡು ಹೆಂಗಾರ
ಏನ್ ಮಾಡಕ್ ಬರ್ತದೆ ಬದುಕು ಜಟಕ ಬಂಡಿ.
ಹೋಲ್ ಬಿಡು. ನಿನಗ ಮದ್ವೆ ಆಗಾಕ ನಿನಗ ಏನೈತಿ? ಆಸ್ತಿ ಪಾಸ್ತಿ ಏನೈತಿ?
ಅವಿ ಆಸ್ತಿ ಪಾಸ್ತಿ ಎದಕ್ಕೆ ಬೇಕಿದು?
ಕುಂತ್ಕೊಂಡು ಉಣ್ಣಾಕ?
ಲೇ ದನದಂತ ದನ ಹರಿಗಡಿ
ಮೌತ ನಿನಗ ನಳಗಾಲ ಗೆಡ್ಡಿ
ಎಡ್ಕೊಂಡ್ ತಿನ್ಬೇಕ. ಕಸ ಬಂದವೀಗ ಕಂಡಪಟ್ಟೆ ಕುರ್ರಿ ಪಿತ್ತಬೋದು ಕೆತ್ತೋದು ಎರಡ್ನೂರು ರೂಪಾಯಿ ಪಗಾರ ಕೊಡ್ತಾರ, ಸಂಜೆಗೆ ಸಂತೆಗೆ ಹೋಗೋದು
ನಾ ಕಸಕ್ ಹೋಗಿ ದುಡಿಯೋದಿದ್ರ ನಿನ್ನೆ ಅದಕ್ಕೆ ಮದ್ವೆ ಮಾಡ್ಕೋಬೇಕ ನಾ?
ಬಿಡ್ತಾರೆ. ನೋಡವೆ ಪ್ರಕೃತಿ ದಿವ್ಸಕ್ ದಿವ್ಸಕ್ ತಂಡಿ ಬಿಡಾಕತ್ತತಿ, ಚಾದರ್ ಹರ್ಯಾಕತ್ತಾವ, ಅದಕ್ಕಾರ ಮಾಡ್ಕೋಬೇಕಾಕತಿ.
ತಂಡಿ ಬಿಟ್ರ ಮದ್ವೆ ಆಗ್ಬೇಕ?
ಆಗಬೇಕವಿ, ಸಟ್ನ ಆಗಬೇಕು.
ಮತ್ತ ಬ್ಯಾಸ್ಗ್ಯಾಗ
ಅಲ್ಲೇವ ಕೆಟ್ಟ ಜಳ ಬ್ಯಾಸಿಗ್ಯಾಗ ನೀ ಅಡಿಗೆ ಮನ್ಯಾಗ ಮಕ್ಕೋ, ನಾ ಪಡಸಲೆ ಫ್ಯಾನ್ ಹಚ್ಕೊಂಬ
ಹ್ಯಾಂಗ ತಗದ ನೋಡ್ರಿ ಗತ್ತ. ಹಾಗ ನಿನ್ನ ಹಾಗ.
ಹಾಕುತ್ತಾರ ಮತ್ತೇವಿ ಅತ್ತಿತ್ತು ಒಂದು ಏನು ಮಾತಿ.
ಹಾ ಹಾ
ನಾನು ಒಟ್ಟ ನಾನು ನಿನ್ನ ಮರನ್ ಹೆಂಗೆ ನೋಡ್ಕೋತ ನನಗರ ಏನು ಕಡಿಮೆ ಅದಾವ? ಯಾವ್ದು ತಮ ತಮ, ಯಾವ್ದು ತೋಜರ್, ಯಾವ್ದು ಹೆಲಿಕಾಪ್ಟರ್ ಅದಾವ.
ಏ ಏನದ ಕೈ?
ಇದು ಮ್ಯಾನಿನ ಪ್ಯಾನ್ ಅವಿ. ಮತ್ತೊಂದು ದೊಡ್ಡ ಬ್ಯಾಂಕ್ ಐತ್ ನಂದು.
ಬ್ಯಾಂಕ್ ಐತ್ಯಾ? ಬ್ಯಾಂಕ್ ಐತಂದ್ರ ಈ ಕುಳ ಬಿಡೋದು ಬೇಡ್ರಿ, ಹೆಂಗಾರ ಫಿಕ್ಸ್ ಮಾಡ್ಕೊಳ್ಳೋಣ. ಏ ಯಾವ ಬ್ಯಾಂಕ್ ಐತಿ ನಿಂದ?
ನಂದು ತಿಂಡಿ ಕೆಟ್ಟ ಬ್ಯಾಂಕ್ ಬ್ಯಾಂಕ್ ಐತೆ.
ಅಲ್ಲ, ಸಿಂಡಿಕೇಟ್ ಬ್ಯಾಂಕ್ ಕೇಳೇನಿ, ಇದ್ಯಾವ್ದು ಸಿಂಡಿಕೇಟ್ ಬ್ಯಾಂಕ್?
ಅದ ನಾವು ತಿಂಡಿ ಹೆಚ್ಚಾಗಿ ಅಪೋಸಿಟ್ ತೆಗ್ದೀವಿ ಅವಿ ತಿಂಡಿ ಕೆಟ್ಟ ಬ್ಯಾಂಕ್ ಅವ. ಅದು ಅಲ್ಲ, ಇದು ಮೊಬೈಲ್ ಚಾರ್ಜ್ ಆದಾಗ ಎತ್ಕೋತಾರಲ್ಲ ಪವರ್ ಬ್ಯಾಂಕ್, ಅದು ಐತೆ.
ಹಾ ಏ ನಿನ್ನ ತೂ ನಿನ್ನ ಎಲ್ಲಾರಂತೆ ಕದಾವು.
ಯಾಕದು ಬ್ಯಾಂಕಿಗೆ ಹೋಗ್ತೀವಿ ಎಲ್ಲಾರು ಬೇರೆ. ಅವು ಹತ್ತು ಸಾವಿರ ಒಳ್ಳೆ ಆದ್ರೆ ಇಪ್ಪತ್ತು ಸಾವಿರ ಎಮ್ ಎಚ್ ಬ್ಯಾಟ್ರಿ ಇರ್ತಾವ ಅವು. ನಂದು ಐವತ್ತು ಸಾವಿರ ಎಮ್ ಎಚ್ ಆಯ್ತು. ಮೊಬೈಲ್ ಪಿನ್ ತುರ್ಕೋದು ಬೇಡ, ಮೊಬೈಲ್ ಮಗ್ಲ ಇಟ್ರು ನೂರು ಕಡ್ಡಿ ಚಾರ್ಜನ ಇರ್.
ಅಟ್ ಪವರ್ಫುಲ್ ಐತ್ಯಾ?
ಮಂದಿ ಕಡ ಇಸ್ಕೊಂಡು ಹೋಗಿರ್ತಾರ ನಾಲ್ಕೈದು ದಿನ, ನನಗ ನೆನಪಿರಂಗಿಲ್ಲ.
ಹೋಲಿ ಬಿಡು, ನನ್ನ ಮದುವೆ ಆದ್ರ ನೀ ಹೆಂಗ್ ನೋಡ್ಕೋತಿ ನನ್ನ?
ನಾ ನಿನಗ ಹಸನ್ ತಂಗ ಕಸ ಹೊಡೆದ ಮತ್ತು ಕಸ ಮುಸುರಿ ಮಾಡ್ಕೊಂಡ ಮಮ್ಮಚಾರ ಮಾಡಿ ನಿನ್ನ ಕರಿ ಸೊಂಡಗ ತುರ್ರಿಕು ಊಟ ಮಾಡಿಸಿ ನನ್ನ ಮತ್ತು ಕೊಂಚ್ಕಿ ಕಟ್ಟಿ ಕೊಬ್ಬರಿ ಎಣ್ಣೆ ಹಾಕಿ ಮತ್ತು ತೊಟ್ಟಲ್ದಾಗ ಹಾಕಿ ತೂಗಿ ಜೋಗಳ ಆಡ್ತಾನವಿ.
ಜಗಳ ಹಾಡ್ತಿ? ಒಮ್ಮೆ ಹಾಡ್ ತೋರ್ಸ.
ಹಾಡ್ಲ
ರಾಣಿಯಂಗ ಸಾಕತಣ್ಣ ಚಾಮಿನ ನಿನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ. ಯಾರ ಬಂದರು ಎದುರು ಯಾರ ನಿಂತರು ಹೊತ್ತ ತರ್ತೀನಂತ ನಿನ್ನ ಚಿನ್ನ. ಬಾಜೂರ ಹುಡುಗಿ ನಿನ್ನ ಬಾಳ ನಂಬಿನ, ನಂಬಿ ನಂಬಿ ಪ್ರೀತಿ ಮಾಡಿನ, ನಂಬಿ ನಂಬಿ ಪ್ರೀತಿ ಮಾಡಿ.
ಈಗಲಾದರೂ ಅಪ್ಪಿಕೋ ಹೋಗ ಹೋಗ ಅಟ್ಟು ಇಲ್ಲಿ ಹಳ್ಳಿ ಹಳ್ಳಿ ಸುತ್ತಾಕಿ ತಿರುಗಿ ಬಾ ಆಯ್ತ. ಈಗಲಾದರೂ ಅಪ್ಪಿಕೋ ಈ ಅತಿ ತುಂದರ ಮಣ್ಣು ಮೆತ್ತವನ ಪಿರುತಿ.
ಮಣ್ಣ ಮ್ಯಾತವನ್ನ
ಮಣ್ಣು ಮೆತ್ತಾವ ಅಲ್ಲವೇ, ತುಂದರ ಮಣ್ಣು ಮೆತ್ತಾವ
ಹೋ ಮನ್ಮಥ ಸುಂದರ.
ಅದ
ಹೋಲ್ ಬಿಡು, ಬಾಳ್ ಕೇಳ್ಕೊಳಕತ್ತಿ, ಕೆಲ್ಸ ಮಾಡ್ತೀನಂತಿ, ನನ್ನ ಮನಸ್ಸು ಕರಿಗ್ ಬಿಟ್ಟೈತಿ, ಒಪ್ಕೊಂಡೇನಿ.
ಗೊತ್ತಿತ್ತು ನನಗ.
ಆ
ನನ್ನಂತ ತಬ್ಬಿನಂತ ಹುಡುಗನ ಯಾರು ಒಲ್ಲೆ ಅಂತಾರನ್ನ. ವಾಟಿವರ್ ಟೆಲ್ ಅರ್ಧ ಕಿಲೋ ಬೆಲ್ಲ ನಿಮ್ಮ ಆಯಿ. ನಾ ಏನಂದ ನಿಮ್ಮ ಆಯಿ ತುರು ಬನ್ನಿ ನೀ ಯಾಕೆ?
ಒಂದ ಏನಾರ ಮಾತಾಡಿದೆ ಅಂದ್ರ ನಿನ್ನ ಬಾಯಾಗ ಐತಲ್ಲ, ನ್ಯಾಲಿಗಿನ ಕತ್ತರಿಸ್ತೈತಿ.
ಏ ಸುಮ್ಮಿರ್ಲೆ ಚೊದಿಕೆ, ದೊಡ್ಡ ದೊಡ್ಡವ್ರು ಮಾತಾಡ್ಬೇಕಾದ್ರ ನಿಂದೇನ್ಲಿ ಹೊಟ್ಟೆ ಉರ್ರಿ ಅವಂಗ. ಬರ್ರಿ ಗುಣಿ ಕೊಟ್ಟು ಬಾರ್ಸಕ್ ಕುಂದಿರ್ತಾರ ಇವ್ರು, ಕಾವು ತಗೋತಾರ ಹೊಟ್ಟೆ ಉರ್ರಿ ನಿಮ್ಗೆ. ಮುಂದಿನ ಜನ್ಮದಾಗ ಅಲ್ಲೇ ಗುಣಿ ಹಿಡಿದು ಬಾರಿಸ್ಕೊತಾನ ಕುಂದ್ರ.
ಓಡ್ಸಿಕೆ.
ಹಾ ಹೇಳವಿ, ನಿಂದೇನಂತೀಗ? ಆ ಅಲ್ಲ, ನೀ ಏನೋ ನನ್ನ ಮದುವೆ ಆಗಾಕ ಒಪ್ಕೊಂಡಿ, ಮತ್ತ ನಾ ನಿನ್ನ ವಧು ಪರೀಕ್ಷೆ ಮಾಡ್ಬೇಕಲ್ಲ.
ಹಾ, ನಿನ್ನ ಬಾಯಿ ನೋಡಿ ನಾವು ಒಪ್ಕೊಂಡಿದ್ದ ದೊಡ್ಡ ಮಾತು.
ಯಾವ ತೋರ ತೊಂದರಿ ಬಾಯ್ದು ಏನ್ ಮಾತಾಡ್ಬೇಕಾಕತ್ ವಧು ಪರೀಕ್ಷೆ. ಯಾಕಂದ್ರೆ ನಮ್ಮಂತ ಹುಡುಗರು ಅಮಾಯಕ ಹುಡುಗರನ್ನ ಅಳಗಾಲ ಹಚ್ಚಾಕ ಪೌದರ ಲಿಪ್ಟಿಕ ಫೇರಿನ್ ಲೋಲಿ ಕಾಜಲ್ಲ ಅದು ಇದು ಬಂದವ.
ಅವ್ನ್ ತಲಿ ನೋಡ, ತಲಿ ನೋಡ, ತಲಿ
ಮತ್ತೇನ ಇವನ್ನೆಲ್ಲ ಹಚ್ಚು ತಲೆ ಏನು ಮಾಡ್ತೆ? ತಲೆ ತಕಲ್ಲ ತಲೆ ನಿಂದು ನೋಡು ಹೇಳ್ತಾಳೆ ತಲೆ ಅಂತ ತಲೆ ಪೌದರ ಲಿಪ್ಟಿಕ ಹತ್ಕೊಂಡು ನೋದಾಕ ಹೋದಾಗ ಒಂಥರ ಇರ್ತೀರಿ, ಮದುವೆ ಆಗಂಕ್ರು ಮಿರಿ ಮಿರಿ ಮೀನ್ಸ್ತೀರಿ.
ಮದುವೆ ಆಗಿ ಫಸ್ಟ್ ನೈಟ್ ಮುಗಿದ ನಸಕಿನಾಗ ಲೈಟ್ ಹಚ್ಚಿ ಅಟ್ಟು ಹುಡುಗರು ಹಾರ್ಟ್ ಅಟ್ಯಾಕ್ ಆಗಿ ಕಲಾಸ್ ಆಗ್ಯಾವ.
ಯಾಕ?
ಯಾಕ ಬೆಳತನ ಫೌಂಡೇಶನ್ ಕ್ರೀಮ್ ನೆಕ್ಕಿರ್ತಾವ, ಅರೇಗದ ಕಪಾಯ ಕಲಾಸಾಕವ.
ಏಯಪ್ಪ, ಅವನ್ ತಲಿ ನೋಡ, ತಲಿ
ತಲಿ ಏನು ನೋಡ್ತಿಲ್ಲ, ಬಂದು ಬಾಳೆ ಮಾಡೋದೇನ ತಲಿ ಮೇಲೆ ಸೊಳ ಬೇಪಿ ಹಬ್ಬಸ್ತಾರವ. ನಾಳೆ ಮತ್ತೊಂದು ಬೋಳಿಸ್ಬಿಡ್ತಾನ ಸೊಳ. ಈಗ ಹೆಂಗ್ ಮಾತೆ?
ಆ
ನಾನು ನಿನ್ನ ವಧು ಪರೀಕ್ಷೆ ಮಾಡ್ತೀನಿ. ನೀ ಮಾಡ್ಕೋತ ನಂದೆ ಅಂದ್ರೆ ಅದೆಲ್ಲ ಪತ್ನಿಗಳಿಗೆ ನೀವು ಉತ್ತರ ಹೇಳ್ಬೇಕ. ತಾತನ ತಾತನ ನನಗೆ ಅರ್ಜೆಂಟ್ ಐತಿ ಈಗ.
ಅರ್ಜೆಂಟ್ ಐತಾ?
ಹ್ಞೂ ಒಂದು ಕದೆ ತಂದೆ ಅರ್ಜೆಂಟ್ ಆದ್ರೆ ಒಂದು ಕದೆ ಯಾವ್ದು ಸಾವಿರ ರೂಪಾಯಿ ಕಳ್ಕೊತನ ಅಂಜಿಕೈತಿ ನನಗೆ.
ಕೇಳೇ ಬಿಡಂಗಾರ.
ಪತ್ತನ ಮದುವೆ ಆಗಬೇಕು ನಾ ಈಗ.
ಸಂಧಿ ಮಾತ್ ತಿಳಿಯಂಗಿಲ್ಲ, ಕತ್ತಿ ತಿಳಿಯಂಗಿಲ್ಲ, ಏನು ಒದರ್ತಿ ಕೇಳ ನೀನ.
ಹ್ಞೂ ತಿಳಿಯಾರಿಗೆ ತಿಳಿತಾ ಬಿಡವ, ನೀಟು ಮಾಡಾಕತ್ತಿ. ಹಾ ಈಗ ಪತ್ನಿ ಒಂದು ಒಂದು ಹಿದ್ಕೊಂಡ್ರೆ ಯಾವ್ದು ದೋತೆ ಆತಾವ ಏನು ಹೇಳು?
ಏನ ನೀ ಸುಮ್ಮನ ಹೋಗಂಗಿಲ್ಲ ಮನಿಗೆ ಇವತ್ತ.
ಗ ಹಿದದ ಗಲ್ಲ ಕದದ ಕಳಿಸ್ತಾನತ್ಯ
ನನಗ ಗೊತ್ತಿಲ್ಲ ಇದು ಆನ್ಸರ್.
ಗೊತ್ತಿಲ್ಲ. ಅದಾವಿ ತೂಕ ಮಾತಾರಲ್ಲ ತಕದಿ
ತಕ್ಕಡ್ಯಾ ನನಗ್ ಗೊತ್ತಿತ್ತಿದ.
ಅದ ಎಂತ ತುಕನ ತುಬ್ಬ್ಯಾರ ದಿವ್ತ ಬೇತಾಕಾರ. ಈಗ ಪ ಯಾವ್ದನಿ ಪತ್ನಿ ಹೊತ್ತಿ ಮೇಲೆ ಹೊತ್ತಿ ತೂತ್ಕೊಂಡ್ ಗೂತ ವಾತಿ
ಹೋಲ್ ಬಿಡು, ಎರಡನೇ ಪ್ರಶ್ನೆ ಕೇಳ. ಹ್ಮ್ ಹೊಟ್ಟೆ ಗೂಟ ನಿನ್ನ ಬಾಯೋ ನಿನ್ನ ಮಾತೋ ಇವ ಅದಾವ ನಿನ್ನ ಕಡೆ ಪ್ರಶ್ನೆ.
ವಾ ವಾತಿ ವರ್ತೆಲ್ ಅರ್ಧ ಕಿಲೋ ಬೆಲ್
ಏ
ಓಡ್ಸಿಕೆ.
ಮತ್ತೆ ಹೇಳ ಮತ್ತ
ನನಗೂ ಗೊತ್ತಿಲ್ಲ ಇದು ಆನ್ಸರ್.
ಹೆಣ್ಣು ಮಗಳಾರ ಅಲ್ಲ, ಇದು ಬೀಚತಾರಲ್ಲ ಬೀಸಕ್ಕಲ್ಲವೇ.
ಏ ಬೀಸಕ್ಕಲ್ಲ, ಒಟ್ಟ ಗೊತ್ತಾಗಂಗಿಲ್ಲ.
ಹ್ಮ್
ಏ ಗೊತ್ತಿತ್ತಿದು ನನಗ, ನಾನಾ ನೀ ಶಾಣೆ ಆಗ್ಲಿ ಅಂತ ನಾ ಹೇಳಿಲ್ಲ.
ಹ್ಮ್ ಹ್ಮ್ ಈಗ ಮೂರನೇ ಪತ್ನಿ
ಮೂರನೇ ಪ್ರಶ್ನೆ ಒಂದ್ ಕೇಳೇ ಬಿಡು.
ನೋಡ, ತಲಿ ಹನ.
ಇಂಪಾರ್ಟೆಂಟ್ ಪತ್ನಿ. ಈಗ ಇದು ಪತ್ನಿ ಸುಮ್ಮಿರು ಪತ್ನಿ. ಮನುಷ್ಯನು ಪ್ರತಿನಿತ್ಯ ಒಂತಿಗಾಲಿನಲ್ಲಿ ಯಾವಾಗ ನಿಲ್ಲುತ್ತಾನೆ? ಅನುಭವದಿದ್ದ ಉತ್ತರ ಕೋದಾವಿ. ಮಂದಿ ಮಾತು ಕೇಳಬದ, ಮಂದಿ ಏನೇನಾರ ಹೇಳ್ಕೊತಾರ
ಏನ್ ನೀ ಅಟ್ಟ ಶಾಣೆ ಅನ್ಕೊಂಡಿನ?
ಹೇಳಂಗಾರ.
ಹಾ, ದಿನ ಯೋಗ ಮಾಡೋವಾಗ ನಿಲ್ತಾರ.
ಯಾವ ಜಳಕನ ಮಾಡಂಗಿಲ್ಲ, ಯೋಗ ಯಾವಾಗ ಮಾಡ? ಹತ್ತು ರೂಪಾಯಿ ದರಿದ್ರ ಶೇಂಟ್ ಹುಡ್ಕೊಂಡು ನಾರ್ತಿ ಯೋಗ ಮಾತಾಡತ್ತೆ ಯೋಗ. ಅದು ಅಲ್ಲ, ನಾನೇ ಹೇಳ್ತ ನೋಡವಿ. ಮನುಷ್ಯನು ಪ್ರತಿನಿತ್ಯ ಒಂತಿಗಾಲಿನಲ್ಲಿ ಚಡ್ಡಿ ಹಾಕುವಾಗ ನಿಲ್ಲುತ್ತಾನೆ.
ಅಪ್ಪ, ಇದು ಒಂದು ಪ್ರಶ್ನೆನಾ?
ಇವು ಪತ್ನೇನ ಇವು ನಮ್ಮ ಸಬ್ಜೆಕ್ಟ್ ಇದೈತೇವಿ.
ಹೋಲಿ ಬಿಡಪ್ಪ, ಮೂರಕ್ಕೂ ನೀನ ಗೆದ್ದಿ,
ಮತ್ತು ಅಂದಲ್ರಿ ಅವಪ್ಪ ಎಲ್ಲರ್ಕಿಂತ ಐದ್ನೂರು ಕೊಟ್ಟು ಇಟ್ಕೊಂಡ ನನಗ.
ಬಾಳ ಶಾನೆ ಅದಿ ನೀನ.
ಮತ್ತು ಕಂದಾಪತಿ ತ್ಯಾನ್ಯಾನ ಮತ್ತು ತಿಕ್ರ ತೆಗುದಿಲ್ಲ ದೀಪಾವಳಿ ಆಫರ್ನ.
ಈಗ ನಾವೊಂದೆರಡು ಪ್ರಶ್ನೆ ಕೇಳೇನ.
ನನ್ನ ಜಂತ್ರತ್ರ ನಾಲೆದ ಮೇಲೆ ತೆಸ್ತ ತೆಸ್ತಾದ ತಾತ ತಾತ ಹೇಳ್ತಾನೆ.
ನಂಬಿಕೆಗೂ ಅಪನಂಬಿಕೆಗೂ ಇರುವ ವ್ಯತ್ಯಾಸವೇನು?
It is simple what your tell.
ತಲೆಗಿಲಿ ಕೆಟ್ಟೈತ ನಿನಗ?
ಇಲ್ಲ, it is simple. ಯಾ, ಈಗ ನಾನು ನಿನ್ನ ಲವ್ ಮಾಡಕತ್ತನಲ್ಲವಿ, ಅದು ನನ್ನ ನಂಬಿಕೆ. ನೀ
ಆ ನಂಬಿಕೆನ ಅಲ್ಲ ಮತ್ತ.
ನೀ ನನ್ನ ಒಬ್ಬವನ್ನ ಲವ್ ಮಾಡಕತ್ತೆ ಅಂತ ನಾ ತಿಳ್ಕೊಂಡ್ಲ, ಅದು ನನ್ನ ಮೂಢನಂಬಿಕೆ.
ಏ ನಿನ್ನೊಬ್ಬವನ ಮಾಡಕತ್ತೆ ಸುಮ್ಮನಿರ.
ಅದ ಮೂಢನಂಬಿಕೆ ಒಳಗೆ ನಾ ಬದುಕಾಕತ್ತೆ ನಾನು.
ಹೋಲ್ ಬಿಡಿ, ಇನ್ನೊಂದ್ ಪ್ರಶ್ನೆ ಕೇಳ್ತೇನೆ.
ಹೇಳು.
ಹುಡುಗಿ ಹುಡುಗಿರ್ತಾಳಲ್ಲ, ಹೆಣ್ಣು ಮಹಿಳೆ,
ಹಾಂ ಬೈಕೋರಪ್ಪ, ಇರೋದ ಮೂರು ತಾಸು ನಾಲ್ಕು ತಾಸು ಇರ್ತತವೆ. ಹುಡುಗಿ ತರುಣಿ ವಯ ಅದು ಇದು.
ನಿನಗ್ ಗೊತ್ತಾಗಂಗಿಲ್ಲ ಅಂತ ಹೇಳಿದ್ನಿ.
ಹ್ಞೂ, ನಮ್ಮ ಅತ್ತಿಗೆ ಅನ್ನ ತಿನ್ನಂಗಿಲ್ಲ ನೋಡ್ರಿ. ಹೇಳು. ಇವ ಆಚಾಯ ಮಾತ ನಾಳೆಗೆ ಹಾಕ್ಬಾರ್ದು, ಇವ್ನು ಬೇರೆ ಹಾಕ.
ಇರ್ಲಿ ಬೇಡಪ್ಪ.
ಹಾಂ ಹೇಳ.
ಹುಡುಗಿ ಅರ್ಧ ಹೋದ್ರ
ಆರಸಲಿ ಯಾವ್ದನ ಹೇಳ ಕಾಲ್ ಮಾರಿ ಹೊಡ್ತಾನ ಆರಸದನ ಆರಸ ದೋಪ್ಯ ಮತ್ತೆ ಹೇಳ್ತಾನ ಮತ್ತ ಬಾ ಹೇಳ ಅವಂಗ ಮತ್ತೆ ಕಾಲ್ ಮರ್ಲೆ ಹೋಗಿತ್ತಾನ ಅವಂಗ ಮತ್ತೆ ಯಾ ಈ ಮಿಜಕ್ ಹಾಕಿ ಹಾಕಿ ನನ್ನ ಅರ್ಧ ಜೀವನ ಅಳಗಲ್ ಹಚ್ಚಿದ.
ಯಾಕ ಸಮಾಧಾನ ಮಾಡ್ಕೋರ,
ಅಲ್ಲೇ ಸಮಾಧಾನ, ನೀನು ಹೆಣ ಎತ್ತಲಿ ಅದ್ರಾಗ ಪಾಯಸ ಚೆಲ್ತತಿ.
ತುಟ್ಟಿ ಪಾಯಸ ಅದು ಸಿಕ್ಕಲ್ಲೇ ಚಾಲಬಾರ್ದು ಅದು. ಅದಕ್ಕೆ ತುಟ್ಟಿ ಗೋಡಂಬಿ ದ್ರಾಕ್ಷಿ ಹಾಕಿರ್ತೀವಿ ನಾವು, ಸೇಫ್ಟಿಯಾಗಿರ್ಬೇಕು ಅದು. ಅವ ಚಲ್ಕೊಂಡ್ ಚಲ್ಕೊಂಡ್ ಹಂಗೆ ಕೂತಾನ.
ಓಡ್ಸಿಕೆ ಹೌದ
ತಲೆ ನೋಡ್ಕೊಂಡಿಂದ
ತಲೆ ಏನ್ ಮಾತ ಒಳ್ಳೊಳ್ಳೆ ತಲೆ ಮಾತ ತರ ತರ ನೆಕ್ಕಾರ ನೆಕ್ಕದ ಕೂದಲರ ಬತ್ತಾವ.
ಕೊಳ್ಳ ಕಟ್ಕೊಂಡು ಬಂದಾಳ ಇವಳು. ಹೌದು ಮಗನ,
ಹೋಗ್ಲಿ ಬಿಡು, ನನ್ ಪ್ರಶ್ನೆಯಾರ ಪೂರ್ತಿ ಕೇಳ.
ಬೀಳ್ತೈತೆ ಹೇ.
ನೀ ಹಿಂಗೆಲ್ಲ ತೇಳ ಬದವ ನನ್ಗ ಆಕಿ ನೆನ್ಪ
ಯಾಕಂದ್ರ ನಾ ಚೇರ್ಮನ್ ಹೇ. ಊಚಬೆ.
ಇವೇನು ಇವತ್ತು ನಮಗ್ ನಾಟಕ ಮಾಡಕ್ ಕೊಡಂಗಿಲ್ಲ ಇವ ಗೋಪ್ಯ.
ಏಯಪ್ಪ, ಅವನ್ ತಲಿ ನೋಡ, ತಲಿ ಹಾನ.
ಅವಂದೊಂದು ತಲೆ ಬೋಳಿಸಿದಾಗ ಅವ್ ಸುಮ್ ಕುಂದಿರ್ತಾನ.
ಹೋಲ್ ಬಿಡು.
ಹಾ
ಹುಡುಗಿ ಅರ್ಧ ಹೋದ್ರ ಅಳ್ತಾಳ, ಪೂರ್ತಿ ಹೋದ್ರ ನಗ್ತಾಳ.
ಹಾ ಹಂಗ್ಯಾಕ ಮಾತ ಕರ್ಕೊಂಬ ಇಲ್ಲಿ. ನಾ ಯಾರ್ದಾರ ಎದಿ ಒದೆ ಸಾಯಿ ಒದದಾಳ ಆಕಿ. ಸುಮ್ಮ ಕುಂದ್ರಬೇಕಾಕಿ, ಹಂಗ ಮಾತು ಬರ್ದದು ಹುಡುಗರು ಎದಿ ಒದತಾವ ಒಂದೊಂದ. ಅವಿ ಯಾವನ್ ತಕ್ಕ ಹೊಸಬನ್ ತಕ್ಕ ಹೋಗ್ಯಾಳ, ಎಲ್ಲಟಾಗ ರಗಡ್ ಮಂದಿ ಅನುಭವದಾಸ್ತರದಾರ, ಕರ್ಕೊಂಬ ಇಲ್ಲ ಆಕಿನ.
ಉಗುಳ ಚಾಕ್ತಾರ ಹಾಕಿಸ್ಕೊಂಡ್ ಹೋಗಂತಾವ
ಏ ಏ ಏನ?
ಅದಾವೆ. ಹತ್ತರ ಏರಸ್ತಾರ, ಹತ್ತರ ಏರಸ್ತಾರ. ಅದ ಬಲಿ
ಏ ನೀನ ಅದನ್ನ ಕರೆಕ್ಟಾಗಿ ಹೇಳಾಕ್ ಬರ್ತೈತಿಲ್ಲ, ಹಂಗನ ಹೇಳೋದ?
ತ ನಾ ತರತ ಹೇಳಿನ, ಅವರ ದೂರ ಆಗ್ಯಾರ. ನಾ ಏನ್ ಮಾಡಿ
ಮಂದ್ಯಾಗ ಎದಿನ ಹೊಡ್ಸಿಲ್ಲ,
ಎಲ್ಲಾರು ನಮರ ಅದಾರ ತಗೋ. ಏನ್ ಅದ್ರಾಗ ಏನು ಎರಡು ಅದಾರ ಭಾಳ ಅದ್ರ ಮೂರನೇದ ಬಿಡ್ತಾರ.
ಒಟ್ಟೆಲ್ಲ ಮೂರು ಬಿಟ್ಟ ನಿಂತೀನಿ.
ಬಿಟ್ಟಲ್ಲಿ ಊರ್ ಊರ್ ತಿರ್ಗಾಕತ್ತೀವ.
ಹೋಲ್ ಬಿಡು, ಇದು ಪ್ರಶ್ನೆಗೂ ನೀನ ಉತ್ತರ ಕೊಟ್ಟಿ, ಬಾಳ ಶಾನೆ ಅದೀನಿ.
ಹಂಗತ್ತ ಹಿದದ ಗಲ್ಲ ಕದಿ ಬೆದ ಎಳೆಯವ ಅದಾವ. ಈಗ ಮದುವೆ ಯಾವಾಗ?
ಮದುವೆ ಆಗ್ಬೇಕಾ ನಿನ್ನು? ನೀನು ಅದಕ್ಕ ಬಂದಿ?
ಹ್ಮ್ ವಯರ್ಚಿಗೆ ಬಂದ
ಏ ಏನಿಲ್ ಬಿಡು, ಇವತ್ತ ಬರೋಬ್ಬರಿ ರಾತ್ರಿ ಹನ್ನೆರಡು ಗಂಟೆಕ ನೀನು ಸುಡಗಾಡಕ ಬಂದ್ಬಿಡು.
ಅಕ್ಕ
ಆ?
ರಾಖಿ ಹಬ್ಬ ಸಣ್ಣದಾಗ ಬಂದ ತಗಬಾ. ಹನ್ನೊಂದು ರೂಪಾಯಿ ಕೊತ್ತ ನಾವ ರಾಖಿ ಕತ್ತು ಹೋಗಿ.
ಏಯ್ ಬಾರೋ ಬಾಯ್, ಮಾಡೋ ಮಟ ಎಲ್ಲ ಮಾಡಿ ಅಕ್ಕ ತಂಗಿ ನಾಟಕ ಎಬ್ಸಿ.
ಹಾ
ಯಾರ್ದಾರ ಮರ್ಯಾದೆ ಕಳೆದೆ, ನೀ ಅಲ್ಲೇ ನಿಂತಿ ನಾ ಎಲ್ಲೇ ನಿಂತು ನಾ ಏನು ಮಾತೀನಿ ಹೋಗ.
ಏಯ್ ಸರಳ ನೀತಿ ಚಲೋ ಆತ.
ಆ ಮಕ ನಾ ರಾತ್ರಿ ಸುದ್ಗಾದಕ್ಕ ಬಾ ಅಂತ ಹೇಳ್ತಲ್ಲ, ಮತ್ತ ಸುದ್ಗಾದಕ್ಕ ಬಾ ಅಂದ್ರೆ ದೇವ್ ಸುಮ್ನೆ ಬರ್ತಾವನ?
ಏನ್ ಮಾಡ್ತಾವು?
ಹ್ಞೂ ಏನು ಮಾತ ವಾಪರಿ ನಿಂದ್ರಸಿ ರೇಪ್ ಅಂತಾವ. ಒಳಗೆ ಹೋಗದ್ ಬಿಟ್ಟಿರ್ತಾರ ಮನುಷ್ಯರ ಬೇಸಿನ ದೇವ್ ತೀರ ಕೆಟ್ಟ ಒಳಗೆ ಹೋಗದ್ ಬಿಟ್ಟಿರ್ತಾರ. ಒಳಗಿನ ಕಾವ ಹೊರಗಿನ ಕಾವ ಎಡ್ಡು ಕಾವ ಹೆಚ್ಚಾಗಿ ನನ್ನಂತ ಸ್ಮಾರ್ಟ್ ಹುಡುಗ ಸಿಕ್ಕ್ರೆ ಸಾಕು ಅವಕ್ಕ. ನೀರು ಇಳಿಸ ಕೈ ಬಿಡ್ತಾವ. ಮನೆ ಗೋಪ್ಯಾನ ಹಂಗ ಮಾಡ್ಯಾವ ಅವಿ.
ಬ್ಯಾಡವ, ಅವನುಗ ದೇವ್ ಗಂಟು ಬಿದ್ದತ್ ನೋಡ ಅವನು.
ವಲ್ಯ
ವಾಪರ್ ನಿಂದ್ರಸಿ ತನ ತಮ್ಮ ಸೀದಾ ನಿಂದ್ರಸಿ.
ಹಂಗಾರ ಮನೆಗೆ ಬಂದ್ಬಿಡು.
ಆತು ನಾ ಮನೆಗೆ ಬತ್ತನ ನಾನು ಸಾಮಾನು
ನಮ್ಮ ಅಪ್ಪನ್ ಹೆಂಗಂದ್ರು ಕಳ್ಸೇನ ಬೆಂಗಳೂರಿಗೆ.
ಕಳ್ಸೆಲ್ಲ ಭಾಳ ಚಲೋ ಆತು.
ಹಾ ಹಾ ಆ?
ಮನೆಗೆ ಬತ್ತನ ಒಂದು ಮುತ್ಕೊಂಡ್ ಒಂದು ತಕೊಂಡ್ ಕೂತ್ ಬಿದ್ದ
ಏನದ?
ಮನೆ ಬಾಗ್ಲ ಅವಿ.
ಏ ನೀನ ಯಾಡ ತಕ್ಕೊಂಡು ಕುಂದಿರ್ತೇನಿ.
ಯಾದ ತಂಪಿನ ದೀವ ತಂಪಿನ ದಿನದಾಗ ಹಾವ ತೋಳ ಹರಿದ ಕೂತ ಒಳಗೆ ಹೊಕ್ಕ ಬರ್ತಾವ ಅವು.
ಎಂತ ಅಂತ ಹಬ್ಬ ಹೊಕ್ರ ಏನಾಗಿಲ್ಲ ನಮ್ದು.
ಆತ ನಾ ನಿನ್ನ ಮದುವೆ ಆದ್ರ ಮೊದಲು ಒಂದ್ ತಾಸು ಪುಂಗಿನ ಓದ್ಬೇಕ.
ಯಾಕ
ಅದು ಇಂತಿಂತ ಹಬ್ಬ ಒಳಗೆ ಅದ ದೊರಗೆ ಬರ್ತದ.
ಹಾಗ ನೀನ್ ಹಾವು ಚೋಳ ಹೊಕ್ಕವ ನಮ್ಮ ಮನ್ಯಾಗ.
ಯಾವ ಹುತ್ತಿನಲ್ಲಿ ಅದ ಹಾವು ಇದೆಯೋ?
ಹೊಡಿ ಒಂದ್ ಗಜ್ಜ.
ಬಾಡಿ ಬಾಡಿ ಸಮರ್ದಾಗ ಬಾಡಿ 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 ಸಮರ್ದಾಗ ಬಾಡಿ ಬಾಡಿ ನಿಂದ ಇರ್ಬೇಕಂತ ಬಾಡಿ ನೀ ಮಾಡಿದ್ದೆ ನನಗ ಮೋಡಿ, ನಿಂದ ಇರ್ಬೇಕಂತ ಬಾಡಿ ನೀ ಮಾಡಿದ್ದೆ ನನಗ ಮೋಡಿ. ಬಾಡಿ ನೋಡಿ ಮುಂದ ಹೋಗ್ಬಾರ್ದಂತ ಬಿಟ್ಟದ ನನ್ನ ಗಾಡಿ.
ಹೊಡಿ ಒಂದು ಗಜ್ಜ.
ಬಾಡಿ ಬಾಡಿ ಚಂಬರ್ದಾಗ ಬಾಡಿ ಬಾಡಿ ಸ್ವಚ್ಛ ಬಳಗ ಹೋಗಬಾರ್ದ ಬೇರೆ ಮಟ್ಟ ಬೀಳ್ಬಾರ್ದ, ಗಾಡಿ ಬಳಗ ನೀ ಹತ್ತ ನಿನ್ನ ಮ್ಯಾಲೆ ನನ್ನ ಚಿತ್ತ. ತಂದೈ ನೀ ಮೂಗಿಗೆ ನತ್ತ ಕೊರತನ ಬಾರ ಮುತ್ತ, ತಂದೈ ನೀ ಮೂಗಿಗೆ ನತ್ತ ಕೊರತನ ಬಾರ ಮುತ್ತ. ನಡು ನೀರಿನಾಗ ಹುಡುಗಿ ಮಾಡಬೇಡ ನನಗ ಗಾತ.